ಸಂತರು ಯಾರು, ಮನುಜರು ಅವರು, ಜಗದಲ್ಲಿ ಬಾಳಿದ ಶರಣರು ಅವರು. ಸಂತರು ಯಾರು, ಮನುಜರು ಅವರು, ಜಗದಲ್ಲಿ ಬಾಳಿದ ಶರಣರು ಅವರು. ದೇವಗೆ ಮಣಿದು ಪಾಪವ ತೊರೆದು ತ್ಯಾಗದ ಜೀವನ ನಡೆಸಿದರು.
ಕೆಲವೊಮ್ಮೆ ದುರಭ್ಯಾಸಗಳಿಂದ ದೂರವಿರುವುದು ಅಸಾಧ್ಯ, ಕುಡುಕುತನವನ್ನು ಬಿಡಿಸಲು ಅಸಾಧ್ಯ, ಅವರಿವರ ಬಗ್ಗೆ ಮಾತನಾಡುವುದನ್ನು ನಿಲ್ಲಿಸುವುದು ನಮ್ಮಿಂದ ಕಷ್ಟ ಸಾಧ್ಯ. ಯಾವುದು ನಮ್ಮಿಂದ ಅಸಾಧ್ಯವೋ ಅದು ದೇವರಿಂದ ಖಂಡಿತವಾಗಿ ಸಾಧ್ಯ. ಏಕೆಂದರೆ ದೇವರು ಇಬ್ಬರು ದುರ್ಬಲ ಮನುಷ್ಯರನ್ನು ಆರಿಸಿಕೊಂಡು ಅವರನ್ನು ಧರ್ಮಸಭೆಯ ಹೆಗ್ಗಂಬಗಳನ್ನಾಗಿ ಪರಿವರ್ತಿಸಿದರು. ಪೇತ್ರ ಕ್ರಿಸ್ತರನ್ನು ನಾನರಿಯೆ ಎಂದು ನಿರಾಕರಿಸಿದಂತಹ ವ್ಯಕ್ತಿಗೆ ದೇವರು ಧರ್ಮಸಭೆಯನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ನೀಡಿದರು. ಹಿಂದೊಮ್ಮೆ ಕ್ರೈಸ್ತರನ್ನು ಹಿಂಸಿಸುತ್ತಿದ್ದ ಸೌಲ ಕ್ರಿಸ್ತರ ಬೋಧನೆಯನ್ನು ಸಾರುವ ಸುವಾರ್ತಕ ಪೌಲನಾದ. ಇಂದು ನಾವು ದೇವರೊಂದಿಗೆ ಕೈ ಜೋಡಿಸಿದರೆ ನಾವು ಕೂಡ ಬದಲಾಗಬಹುದು. ಪೇತ್ರನನ್ನು ಬದಲಾಯಿಸಿದ ದೇವರು, ಸೌಲನನ್ನು ಬದಲಾಯಿಸಿದ ದೇವರು ನಮ್ಮನ್ನು ಕೂಡ ಬದಲಾಯಿಸುತ್ತಾರೆ ಎನ್ನುವ ಭರವಸೆಯೊಂದಿಗೆ ಜೀವಿಸೋಣ. ಬದಲಾವಣೆಯ ಭರವಸೆಯನ್ನು ಎದುರು ನೋಡೋಣ.
ಗೀತೆಯ ಹಾಡಿ ಭಜನೆಯ ಮಾಡಿ ಹೊಗಳುವೆ ಸಂತರ ಸ್ಮರಣೆಯ ಮಾಡಿ ಪಡೆಯುವೆ ವರಗಳ ಅವರನು ಬೇಡಿ.